ನೀವು ಕುಡಿಯುತ್ತಿರುವುದು ಎಳ್ನೀರಲ್ಲ, ವಿಷ. ಎಳನೀರಿಗೆ ಸ್ಪಿರಿಟ್ ತ್ಯಾಜ್ಯ ಮೇಕ್ಸ್ ಮೇಕ್ಸ್ ಮೇಕ್ಸ್. ವೇಸ್ಟೇಜ್ ತ್ಯಾಜ್ಯವನ್ನು ರೈತರ ಜಮೀನುಗಳಿಗೆ ಬಿಡುತ್ತಿರುವ ಜೆಪಿ ಡಿಸ್ಟಿಲರೀಸ್. ಇಲ್ಲಿ ಅಕ್ಕಪಕ್ಕ ಊರಿನ ಜನಗಳಿಗೆ ನಿತ್ಯ ನರಕ.
ವಾಸನೆ ಕುಡಿಯೋಕ್ಕಾಗಲ್ಲ, ಹುಷಾರಿಲ್ದೆ ಮನೆ ಕತ್ತೀವಿ.
ಬನ್ನಿ, ಸುಮ್ಮನೆ ನಿಂತ್ಕೊ ಬನ್ನಿ ಅವ್ರ ಜೊತೆಲಿ. ಇಲ್ಲಿ ಬರ್ರಿ ತಾಯಿ, ಹೀಗೆ ಮಾತಾಡಿ.
ವಾಸನೆ ನಮಗೆ ಕಾಯಿಲ್ಲ, ಊಟ ತಿನ್ನಕ್ಕಾಗಲ್ಲ.
ವಾಸನೆ.
ಏನು ವಾಸನೆ ಕುಡಿಯೋಕ್ಕಾಗಲ್ಲ, ಊಟ ಉಣ್ಣಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ. ಈ ಥರ ಫ್ಯಾಕ್ಟ್ರಿಗಳು ಲಾರಿಗಳು ಓಡಾಡ್ತಾ ಇದ್ರೆ ಈ ಥರ ವಾಸನೆ ಕುಡ್ಕೊಂಡಿರಕ್ಕಾಯ್ತದ ನಾವು ಇಲ್ಲಿ.
ವೇಸ್ಟೇಜ್ ತ್ಯಾಜ್ಯದಿಂದ ಬರುತ್ತಿರುವ ವಾಸನೆಗೆ ಆರೋಗ್ಯವೇ ಏರುಪೇರು.
ಆರೋಗ್ಯ ಚೆನ್ನಾಗಿತ್ತು ಅವಾಗೆಲ್ಲ.
ಹಾ
ಈಗ ಫ್ಯಾಕ್ಟ್ರಿ ಆದಾಗಿಂದ ನಮಗೆ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಊಟ ಆಗಲ್ಲ.
ಹಾ ಹಾ ಹಾ
ಅತ್ಲಿಂದ ಬತ್ತಿದ್ದಂಗೆ ವಾಸನೆ ಬರ್ತದೆ. ತಿರ್ಗಿ ಆಮೇಲೆ ಅಲ್ಲಿ ಇದು ತೆಗಿತಾರಲ್ಲ, ಅದು ಎಂಥದಪ್ಪ, ಏರ್ ತೆಗ್ದಾಗ ಗಬ್ಬು ನಾತ.
ಹಾ ಏ ಹಾ. ಸದ್ಯದಲ್ಲೇ ಸೀಸ್ ಆಗಲಿದೆ ಜೆಪಿ ಡಿಸ್ಟಿಲರೀಸ್. ಜೆಪಿ ಡಿಸ್ಟಿಲರೀಸ್ನ ಅಕ್ರಮದ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಈ ಜನಗಳಿಗೆಲ್ಲ ಒಂದು ಕಡೆ ಇವರು ವಿಷ ಸೇವಿಸ್ತವ್ರೆ ಅಂತಲೇ ಭಾವಿಸ್ಬೇಕಾಯ್ತದೆ.
ಪರಿಸರ ಮಾಲಿನ್ಯದವರಂತೂ ಬರ್ತಾನೆ ಇಲ್ಲ. ಇದೇ ಜೆ ಪಿ ಡಿಸ್ಟಿಲರಿಯಲ್ಲಿ ಇರೋಂಥ ಅಧಿಕಾರಿಗಳೆಲ್ಲ, ಯಾವ ಅಧಿಕಾರಿಗಳ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಬೇಡಿ, ಲಾರಿ ಓಡಿಸಿ ಅಂತ ಹೇಳಿ ಎಲ್ರಿಗೂ ಖುದ್ದಾಗಿ ಬಾಯ್ಬಿಟ್ಟು ಹೇಳಿದ್ದಾರೆ ಅವರು.